ಡಲ್ ಆದ ಬಾಳಿಗೆ ಈಗ ತಾನೇ ಕಲ್ಲರ್ ಬಂತು ರೀ.
ಈ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ.
ಮಾತಾಡಿಸಿ ಮುದ್ದಾಡುವ ಕಾಮನ ಬಿಲ್ಲೇರುವ
Oh my God.
ನಿನಗೆ ಬಾ ಪ್ರೀತಿ ಕಾಣಿಕೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ.
ಜೊತೆ
ನಿನ್ನ ನೆರಳಿನ ಸನಿ ಸನಿಹಕ್ಕೆ ನನ್ನ ಕೊರಳಿನ ದನಿ ಹರಿಸಿ ಹರಿಸಿ ನಿನ್ನ ಕನಸಿಗೆ ಹೊಸ
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ
ಈ ಸುಂದರ ಓ ಮೈ ಗಾಡ್.
ನನ್ನ ನಿನ್ನ
ನನ್ನ ನಿನ್ನ ನಡುವಿನಲ್ಲಿ.
ವಾಸಂತಿ ನಲಿದಾಗ
ವಾಸಂತಿ ನಲಿದಾಗ.
ನಲಿದಾಗ.
ಹಾಯಾಗಿ ನಿಂತಿರುವೆ ಸರಿ ಏನು.
ನಿನ್ನಿಂದಲೇ ಇವತ್ತಾನೆ ಬೆಳಿಗ್ಗೆ ನಾನು ಈ ಸಾಂಗ್ ಕೇಳಿದೆ.
ಹೌದಾ?
ನಮ್ಮ ಕನ್ನಡ ಸಾಂಗ್ಗಳನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರ. ಇತ್ತೀಚಿನ ಸಾಂಗ್ಗಳು ಲೈನ್ಗಳು ಹೇಳ್ತೀನಿ.
ಹ್ಮ್ ಓಕೆ,
ಹಾ
ಸೊ ಅದು ಯಾವ ಸಾಂಗ್ ಅಂತ ಫಸ್ಟ್ ಕಂಪ್ಲೀಟ್ ಆಗಿ ಹೇಳ್ಬೇಕು.
ಹಾ
ನಾನು ಹಾಡಕ್ ಹೋಗಲ್ಲ, ಹಾಡೆಲ್ಲ ಬರಲ್ಲ, ಸುಮ್ಮನೆ ಲೈನ್ ಹೇಳ್ತೀನಿ.
ಏ ಹಾಡ್ಬೇಕು ನೀವೀಗ.
ನನಗೆ ಬರಲ್ವಲ್ಲ.
ಇದು ನೀವು ತುಂಬಾ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ಸಂಗೀತ ಕಲ್ತಿದ್ದಾರೆ.
ಅಲ್ಲ, ಇಬ್ರಿಗೂ ಒಂದೊಂದು, ಒಬ್ರಿಗೆ ಕೇಳಲ್ಲ,
ಏ
ಅಯ್ಯಯ್ಯೋ,
ಇಲ್ಲೊಂದು ಅಲ್ಲೊಂದು ಬರುತ್ತೆ.
ಏನ್ ನಮ ನಮಗ್ ಮಾತ್ರ ಟಾಸ್ಕಾ?
ಒಬ್ರಿಗೊಬ್ರು ಹೆಲ್ಪ್ ಮಾಡ್ತೀವಿ.
ನೀವು ಹಾಡ್ಬೇಕು ನೀವು.
ಯಾರು ನನ್ನ ಆಮೇಲೆ ನೀವ್ ಹೋಗ್ಬಿಡ್ತೀರ ಇಲ್ಲಿಂದ, ಫಸ್ಟ್ ನಡಿ ಈ ಕಡೆ ಸೈಡಿಗೆ ಬಾ ಅಂತ. ಓಕೆ, ಲೈನ್ ಹೇಳ್ತೀನಿ, ಆಮೇಲೆ ಕ್ಲೂ ಅಂತಂದ್ರೆ ಟ್ರೈ ಮಾಡ್ತೀನಿ, ಓಕೆನಾ?
ಹಾ
ಫಸ್ಟ್ ಯಾರಿಗೆ? Ladies first ಹೋಗ್ಬಿಡೋಣ.
ಹಾ, ladies first, senior.
Senior, ನೀವು ಸೀನಿಯರ್ ನೀವೇ. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ, ನನ್ನಯೇ ನಾಳೆ ನಿನ್ನಯೇ ನಾಳೆ, ನನ್ನ ಬದುಕೆ ನಿನ್ನದು ಗೆಳತಿ.
ಏ ಚೆನ್ನಾಗ್ ಗೊತ್ತಿರೋ ಹಾಡಿದ್ ಯಾವ್ದು?
ನೀವೆಲ್ಲ ಅವ್ರು ಹೇಳ್ಬೇಕು.
ಹಾ ಹೇಳಿ ಹೇಳಿ ಹೇಳಿ.
ಹೆಲ್ಪ್ ಮಾಡ್ಬೋದಪ್ಪ.
ಇಲ್ಲ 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 ಇಲ್ಲ, ಅವ್ರದ್ದು ಆಮೇಲೆ.
ಇನ್ನೊಂದ್ಸಲ ಹೇಳಿ.
ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ,
ಅಲ್ಲ ಸ್ವಲ್ಪ ಟ್ಯೂನಲ್ಲಾದ್ರೂ ಹೇಳ್ಬಿಡಿ.
ಆ ಟ್ಯೂನ್ ಹಾಡಲ್ಲ ಒಂದ್ ಒಂದ್ ಸ್ವಲ್ಪ
ಅದು ಬಂದ್ಬಿಡುತ್ತಲ್ಲ ನಿಮ್ಗೆ ಯಾವಾಗ.
ಹಿಂಗ್ ಮಧ್ಯದಲ್ಲಿ ಕೇ
ಜೊತೆಯಲ್ಲಿ ನೀನಿದ್ದರೆ ನನ್ನ
ಯಾಕ ನನ್ನ ಬದುಕೆ ನಿನ್ನದೇ ಗೆಳತಿ.
ನಿನ್ನ ಪ್ರೀತಿಯ ಮುಂದೆ ಯಾವ ಲೆಕ್ಕನೇ.
ಯಾವ cinema? Darling Krishna,
ಹಾ,
ಓ right right right, Brat cinema.
Brat cinema.
Brat
Yes, beautiful song actually.
ಹೇಳಿ ಒಂದೆರಡು ಲೈನ್,
ನಂಗೆ ಟಚ್
ತುಂಬಾ ಇಷ್ಟ ನನಗೆ ಹಾಡು.
ಎರಡು ಲೈನ್ ಹೇಳಿ. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ಅಷ್ಟೇ, ಜಾಸ್ತಿ ಹೇಳ್ಕೊಡೋದು. ಏನಕ್ಕೆ ಸರ್ ಹೇಳ್ಕೊಟ್ರಿ?
ಏ ಅವರು ನಮಗ್ ಸಹಾಯ ಮಾಡ್ಲಿ ಅಂತ
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಓಕೆ ಓಕೆ,
ಹಿಂಗ್ ಮಧ್ಯದಲ್ಲಿ ಆಕ್ಚುಲಿ ನನ್ ಸಿನಿಮಾ ಸಾಂಗ್ಗಳೇ ಮಧ್ಯದಲ್ಲೆಲ್ಲ ಆಡ್ಬಿಟ್ಟು ಕೇಳಿದ್ರೆ ನಿಜವಾಗ್ಲೂ ಅದ್ ಯಾವ ಸಿನಿಮಾ ಸಾಂಗ್ ಅಂತಾನೆ ಯೋಚನೆ ಮಾಡ್ತೀವಿ.
ಮಾಡ್ಬೇಕಣವ.
ಸೊ ಪ್ಲೀಸ್ ಬೇಜಾರ್ ಮಾಡ್ಕೊಂಬೇಡಿ.
ನಾನ್ ಸಹಾಯ ಮಾಡಿದ್ದೀನಿ, ನನಗೆ ಹೆಲ್ಪ್ ಮಾಡು.
ಆಯ್ತು ಆಯ್ತು,
ಹೇಳ್ ಹೇಳ್ ಸರಿ, ಈಗ ನಿಮ್ಗೆ
ಹಾ,
ನೀವು ಈ ನೀವು ತುಂಬಾ ಹಾಡುಗಳು ಕೇಳ್ತೀರ, ನಿಮ್ಗೆ ಗೊತ್ತಿರುತ್ತೆ.
ಅಲ್ಲಿ ಡೀಟೇಲ್ಡ್ ಆಗೆಲ್ಲ ನೋಡ್ತಾರಲ್ಲ.
ಹೌದೌದು,
ಇವಾಗ ಇವಾಗ
ಅಯ್ಯೋ
ಎಕ್ಸ್ಟ್ರಾ ಡೀಟೇಲ್ಸ್.
ಇವಾಗ ಇವಾಗ ಫ್ಯಾನ್ ಆಗಿ ಹೋದೆನಾ ನೋಡಿ ನಿನ್ನ ಗಿರ್ಗಿಟ್ಲೆ, ಡಲ್ ಆದ ಬಾಳಿಗೆ ಈಗ ತಾನೇ ಕಲ್ಲರ್ ಬಂತು ರೀ.
ಈ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಬಂಗಾರಿ ಬ್ಯಾಂಗಲ್
ಫ್ಯಾನ್ ಆಗಿ ಹೋದೆ ನಾ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ.
ಆಗಿ ಹೋದ ಸುಂದರಿ.
ಸಾಕು, ಓಕೆನಾ?
ಆ ಹಾಡು
This is an easy one. ಹಾ,
Is
ಚೆನ್ನಾಗಿತ್ತು ಹಾಡದು.
ಹೌದು.
ಈಸಿನಾ?
ಏ ಎರಡು ಆ ತರದೇ ಕೊಟ್ರು.
ಹಾ,
ಆದ್ರೆ ಈ ಟ್ರೆಂಡಿಂಗ್ ಅಲ್ಲಿ ಇರೋದೇ ಕೊಟ್ಟಿದ್ದೀನಿ ನಾನು, ತುಂಬಾ
ಹಾ ಹಾ ಓಕೆ ಓಕೆ
ಹೌದೌದೌದು. ಇಲ್ಲ
ಹಳೇದ್ ಕೊಟ್ಟಿಲ್ಲ.
ಗುಡ್ ಗುಡ್.
ನೀವು ನನ್ನನ್ನು ಹೊಗಳ್ಬೇಕು. Okay, next. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವು ಪ್ರೇಮದ ಹೂವು ಮುಡಿಯುತ್ತಿದೆ.
ಅಯ್ಯಯ್ಯೋ, ಗೊತ್ತಾಯ್ತಾ?
ಸಿಂಪಲ್.
ತುಂಬಾ ಚೆನ್ನಾಗಿ ಬರ್ದಿದ್ದಾರೆ.
ಹರೀಶ,
ಇನ್ನೊಂದ್ಸಲ ಹೇಳಿ,
ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವು ಪ್ರೇಮದ ಹೂವು ಮುಡಿಯುತ್ತಿದೆ.
ಏ ಏ ಎಸ್ ಎಸ್ ಎಸ್, ಇದು ಕೇಳಿದೀನಿ.
ಕೇಳಿಲ್ಲ, ಆಡಿದೀರಾ?
ಅಯ್ಯಯ್ಯೋ,
ಹೇಳ ಬೇಡ, ಸ್ವಲ್ಪ ತಲೆ ಕೆಲ್ಸ ಕೊಡು.
ಸಿನಿಮಾದಾದ್ರೂ ಹೇಳಿ ಪಾಪ, ಅವ್ರಿಗೆ ಗೊತ್ತಾಗ್ಲಿ.
ಏ ಅವ್ರದೇ,
ಆ
ಅದಕ್ಕೆ ಹೇಳಿದ, ಅವ್ರೆ ಆಡಿದೀರಾ ಅಂತ ಹೇಳಿದ್ ನಾನು.
ಇನ್ನೊಂದ್ಸಲಿ ಆಡಿ.
ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ.
ನಿನ್ ನಿನ್ನ ಸ್ನೇಹದಿಂದ ನೋ ಅಲ್ವಾ?
ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ. ಅದೇ ಅದೇ ಅಲ್ಲ, ಇದಿದೆ.
ಓಟದಲ್ವಾ ಅದು?
ನಿನ್ನ ಸ್ನೇಹದಿಂದ, ಯಾ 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 ಸ್ನೇಹದಿಂದ.
ಹ್ಮ್ ನಿನ್ನ ಸ್ನೇಹದಿಂದ ಅದಲ್ಲೊಂದು ಬರುತ್ತಲ್ಲ, ಮನದಲ್ಲೊಂದು.
ಸ್ನೇಹದಿಂದ, ಆ ಸ್ನೇಹದಿಂದ. ನೀವು ಯಾವ್ದೋ ಬೇರೆ ಟ್ಯೂನಲ್ಲಿ ಹೇಳಿದ್ರಿ, ನನಗೆ ಇದು ಯಾವ್ದು ಇದು.
ಅಲ್ಲ, ನನಗೆ ಇತ್ತೀಚೆಗೆ ಯಾವ್ದಾದ್ರು ಇದೇ ಒಂದಷ್ಟು ಸಿಮಿಲರ್ ಲೈನ್ಸ್ ಅಲ್ಲಿ ಏನಾದ್ರು ಇನ್ನೊಂದು ಹೊಸ ಹಾಡು ಬಂದ್ಬಿಟ್ಟಿದ್ಯಾ ಅಂತ ನಾನ್ ಯೋಚನೆ ಮಾಡ್ತೀನಿ.
ನಾನು ಫಸ್ಟ್ ಇದೆ ಅಂತ ಅನ್ಕೊಂಡೆ, ಆಮೇಲೆ ಇವ್ರು ಯಾವ್ದೋ ಬೇರೆ ಟ್ಯೂನಲ್ಲಿ ಹೇಳಿದ್ರು, ಅವಾಗ ಡೌಟ್ ಆಗಿದ್ದು ಯಾವ್ದೋ ಬೇರೆ.
ಅದು ಕನ್ಫ್ಯೂಸ್ ಮಾಡಕ್ ಹೇಳಿರೋದಲ್ಲಿ. ಓ ಮೈ ಗಾಡ್.
ನಾನು ಹೇಳದ ಕ್ಲೂ ಕೊಟ್ಟೆ ತಾನೆ, ನೀವೇ ಹಾಡಿರೋದು ಅಂತ.
ಹ್ಮ್
ಓಕೆ, ಈಗ ಸ್ವಲ್ಪ ಒಂಚೂರು ನಮ್ಮ ಚೈಲ್ಡ್ಹುಡ್ ಡೇಸಿಗೆ ಹೋಗೋಣ.
ಹ್ಮ್ ಅವ್ರವ್ರು ಆಡ್ತಾರ ಬಿಡಿ ಬಿಡಿ, ಹಳೆ ಸಾಂಗ್ಗಳೆಲ್ಲ.
ಓ
ನಿನ್ನ ನೆರಳಿನ ಸನಿ ಸನಿಹಕ್ಕೆ ನನ್ನ ಕೊರಳಿನ ದನಿ ಹರಿಸಿ ಹರಿಸಿ ನಿನ್ನ ಕನಸಿಗೆ ಹೊಸ ಹೆಸರನ್ನ ಬರೆಸಿ ಮೆರೆಸಿ ನಲಿಸಿ ನಲಿಸಿ
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ
ಸುಂದರ, ಯಾ, ಓ ಮೈ ಗಾಡ್,
ನನ್ನ ನಿನ್ನ
ನನ್ನ ನಿನ್ನ ನಡುವಿನಲಿ.
ಅಮೃತ ವರ್ಷಿಣಿ ಬಂತಲ್ಲ. ಮತ್ತೆ
ಬ್ಯೂಟಿಫುಲ್.
ತುಂಬಾ ಚೆನ್ನಾಗಿ ಹಾಡಿ. ಮೌನವೇ ರಾಗವು.
ഇരുಳಲ್ಲಿ ಜ್ವರದಂತೆ ಕಾಡಿ ಈಗ ಹಾಯಾಗಿ ನಿಂತಿರುವೆ ಸರಿ ಏನು ಬೇಕ?
ನಿನ್ನಿಂದಲೇ ಇವತ್ತಾನೆ ಬೆಳಿಗ್ಗೆ ನಾನು ಈ ಸಾಂಗ್ ಕೇಳಿದೆ, ನನಗೆ ಎಷ್ಟು ಬ್ಯೂಟಿಫುಲ್ ಲಿರಿಕ್ಸ್ ಇದು ಅಂತ.
ಹೌದಾ? ಹ್ಮ್
ಲೈಕ್ ಕ್ಲೂ ಏನ್ ಕೊಡೋಣ ಅನ್ಕೊಂಡೆ ಗೊತ್ತಾ, ನಿಮ್ ಫೇವ್ರೇಟ್ ಅಂತ ಹೇಳೋಣ ಅಂತ ಅನ್ಕೊಂಡೆ.
ಆ ಗೊತ್ತಾಯ್ತು.
ಅದಕ್ಕೆ ಹೇಳಿ.
ತುಂಬಾ ಚೆನ್ನಾಗಿ ಹಾಡಿದ್ರು.
ಈ
ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ,
ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೊಂದು ಶುರುವಾಗಿದೆ.
ಈರುಳಲ್ಲಿ ಜ್ವರದಂತೆ ಕಾಡಿ ಈಗ
ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ.
ನಿನ್ನಿಂದಲೇ. ಓಕೆ, ಸಾಕು.
Oh, such a beautiful.
ಅಲ್ವಾ?
ಓಕೆ, ಈಸಿ ಆಗಿರೋದು ಕೇಳೋದ್ನ.
ಈ ಈ ಸಿನಿಮಾ ನಂಗೆ ತುಂಬಾ ಇಷ್ಟ.
ಹೌದೌದು, ಮಿಲನ ಅಪ್ಪು.
ಅಪ್ಪು ಸರ್ ಮತ್ತೆ ಪಾರ್ವತಿ ಮೇಡಮ್.
ಹೌದೌದು.
ಓಕೆ, ನೆಕ್ಸ್ಟ್ ನಿಮ್ಗೆ ಸಿಂಪಲ್ ಇದೆ, ಹೆಂಗೆ ಹೇಳೋದು?
ಹೇಳಿ ಪರವಾಗಿಲ್ಲ.
ಮುಸ್ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಯಲ್ಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಕರಗಿದೆ, ಅವಳಂದ ಅಯ್ಯೋ ಬಂದ್ಬಿಡ್ತಾರೆ
ಹಾ ಹೇಳಿ ಹೇಳಿ ಹೇಳಿ, ಚೆನ್ನಾಗಿ ಗೊತ್ತಿರೋ ಹಾಡಿದು, ಚೆನ್ನಾಗಿ ಗೊತ್ತಿರೋ ಹಾಡು ಇನ್ನೊಂದ್ಸರಿ ಹೇಳಿ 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 ಹೇಳಿ.
ಹೇಳಿ. ಮುಸ್ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಯಲ್ಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಮರಗಿದೆ, ಅವಳಂದ ಚಂದಾವ ಒಂದಾಗಿ ಸೇರಿಸಿ ನನ್ನದೆಯ ಗೂಡಲ್ಲಿ ಗುಬ್ಬಿ ಹಾಗೆ.
ಬಲೆ ಬಲೆ
ಇದು ತುಂಬಾ ಚೆನ್ನಾಗಿ ಗೊತ್ತಿರೋ ಹಾಡಲ್ಲ ಇದು.
ಅದೇ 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 ಅಲ್ಲೇ ಇದ್ದೀರಾ.
ಇನ್ನೊಮ್ಮೆ ಹೇಳಿ
ಮಂಜಲ್ಲಿ.
ನಾನೇ ಹೆಲ್ಪ್ ಮಾಡ್ತೀನಿ, ಹೇಳಲಿಲ್ಲ ಅಂದ್ರೆ ನಾನೇ ಹೆಲ್ಪ್ ಮಾಡ್ತೀನಿ.
ಸ್ವಲ್ಪ ಟ್ಯೂನ್ ಹಂಗೆ. ಹಾ
ಮುಸ್ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಕರಗಿದೆ. ಕ್ಲೂ ಬೇಕಾ?
ಹಾ ಅದು ಗೊತ್ತು, ಸುದೀಪ್ ಸರ್ ಅಂತ ಗೊತ್ತು.
ಸುದೀಪ್ ಸರ್
ಮುಸ್ಸಂಜೆ ಮಾತು ಸಿನಿಮಾದ ಯಾವ್ದು?
ಅಲ್ಲ, ಮುಸ್ಸಂಜೆ ಅಂದಿದ ತಕ್ಷಣ ಮುಸ್ಸಂಜೆ ಮಾತಾ.
ಹೇಳ.
ಅಲ್ಲ ಅಲ್ಲ, ಸುದೀಪ್ ಸರ್ ಅಂತ ಗೊತ್ತಾಯ್ತು.
ಆಡೋಣ ಆಡೋಣ,
ಅಲ್ಲ ಬೇಡ ಬೇಡ, ಒಂದ್ ಲೈನ್ ಸುಮ್ಮನೆ ಅಷ್ಟು ಸ್ವಲ್ಪ ಟ್ಯೂನಲ್ಲಿ ಹೇಳಿ, ನಾನು ಮುಂದಕ್ಕೆ ತಗೊಂತೀನಿ.
ಬಂದ್ಬಿಡುತ್ತಲ್ಲ ಅದಿರೋದೇ ಇನ್ನು.
ಏ ತೀರಾ ಅಷ್ಟೊಂದು ಹೇಳ್ಕೊಡ್ಬೇಡಿ.
ಮುಸ್ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಲಿ ಅವಳಂದ ಬರ್ಲಿ.
ಮಳೆಲಿ ಓ ಸೋನಾ ಓ ಸೋನಾ Sona
ಸೋನ ಸೋನ ಸೋನ
I love okay, lyric ಆಡೋಣ.
I love you.
ಮುಸ್ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಕರಗಿದೆ, ಅವಳಂದ ಚಂದವ.
Oh yeah, actually
ಬೇಡ ಬಿಡಿ.
ಇಲ್ಲ, ಬ್ಯೂಟಿಫುಲ್ ಲಿರಿಕ್ಸ್ ಅದು.
ನನ್ಗೆ
ಬಟ್ ಆಕ್ಚುಲಿ ನಮ್ಗೆ ಸೋನಾ ಹಾಡು ಇದು
ಇದೆಲ್ಲ ಈ ಅದು ಮಾತ್ರ ಕರೆಕ್ಟಾಗಿ ಗೊತ್ತು.
ಆ
ಸ್ವಲ್ಪ ಜಾಸ್ತಿ ಇದೆ. ಇದು ಇದು ಪ್ರಾಪರ್ ಚರಣ ಬಿಗಿನಿಂಗ್ ಲೈನ್ ಇರ್ಬೇಕು.
ಅದಕ್ಕೆ ಅಲ್ವಾ ಟಾಸ್ಕ್ ಕೊಡೋದು, ಫಸ್ಟ್ ಗೊತ್ತಾಗ್ಬಿಟ್ರೆ.
ಆ
ಓಕೆ, ಈಗ
ನೀವು ಸುದೀಪ್ ಸರ್ ವಿಚಾರ ಎತ್ಕೊಂಡಿದ್ಕೆ ಮೊನ್ನೆ ಭೇಟಿ ಆಗಕ್ಕೆ ಹೋಗಿದ್ವಿ.
ಹಾ ಹ್ಮ್
ಎಷ್ಟು ಚೆನ್ನಾಗಿ ನಡೆಸ್ಕೊಂಡ್ರು, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂತಂದ್ರೆ, ನಾವು ಅವ್ರಿಗೆ ಒಂದು ಹೋದಾಗ ಹೆಂಗೆ ಬರಿಗಾಯಲ್ಲಿ ಹೋಗೋದು ಅಂತ ಒಂದು ಗಿಫ್ಟ್ ತಗೊಂಡೋಗಿದ್ವಿ. ಅವರು ನನ್ನ ಸಿನಿಮಾದು ನೋಡಿ ನನ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಇರೋದು, ಇದೆಲ್ಲ ತಗೊಂಬರ್ಬೇಡಿ, ನೀವು ಹಂಗೆ ಬಂದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ, ನೆಕ್ಸ್ಟ್ ಟೈಮ್ ದಯವಿಟ್ಟು ನೀವು ಹಂಗೆ ಬನ್ನಿ, ನನಗೆ ಇನ್ನೂ ಖುಷಿ ಪಡ್ತೀರಿ, ಇದೆಲ್ಲ ತರಬೇಡಿ ನೆಕ್ಸ್ಟು ಅಂತ.
ಹಾ
ಆಮೇಲೆ ಕಾಂಟೆಂಟ್ ಎಲ್ಲ ನೋಡಿ, big scale, looking good man, done a good job, looking good man ಅಂದ್ರು. ಖುಷಿ ಆಯ್ತು ತುಂಬಾ. ಅಂದ್ರೆ ಸುದೀಪ್ ಸರ್ ಕೈಲಿ ಹೂ ಅನ್ಸ್ಕೊಳ್ಳೋದೇ ದೊಡ್ಡ ವಿಚಾರ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಮ್ಮೊಮ್ಮೆ ಯೋಚಿಸುವೆ ಯಾತಕ್ಕೆ ನಾನಾದೆ ಎದೆಯೊಳಗೆ ಕುರ್ಚಿಯನ್ನ ಕೆತ್ತುವ ಬಡಗಿ. ಹೇಳ್ಬೇಡಿ ಹೇಳ್ಬೇಡಿ ಹೇಳ್ಬೇಡಿ. ಇಬ್ಬನಿಯು ಸುಡುತ್ತಿಹುದು, ತಂಗಾಳಿ ನಗುತ್ತಿಹುದು, ಇನ್ನೆಷ್ಟು ಚಳಿಗಾಲ ಕಾಯೋದೆ ಹುಡುಗಿ.
ಅಯ್ಯಯ್ಯೋ.
ಭಟ್ರು ಲಿರಿಕ್ಸ್, ಭಟ್ ಸರ್ದು ಡೈರೆಕ್ಷನ್ ಅವ್ರದ್ದೇ.
ಇನ್ನೊಂದು ಕ್ಲೂ ಕೊಡೋಣ.
ಇನ್ನು ಫೇವ್ರೆಟ್ ಹೀರೋ
ಯಶ್.
ಓ ಓಕೆ, ಚಂದುಟಿಯ ಅದೇ ತಾನೇ?
ಹ್ಮ್ ತುಂಬಾ
ಹಾ ಓಕೆ.
ಹತ್ತಿರ
ಹತ್ತಿರ ನಿಂತು
ಹತ್ತಿರ ನಿಂತು.
ನಿಂತು
ಒಮ್ಮೊಮ್ಮೆ ಯೋಚಿಸುವ ಯಾತಕ್ಕೆ ನಾನಾದ ಎದೊಳಗೆ ಕುರ್ಚಿಯನ್ನ ಕೆತ್ತು.
ಆ, ಕುರ್ಚಿ ಅಂದಿದ ತಕ್ಷಣ ಭಟ್ರು ಅಂತ ಅನ್ನಿಸ್ತು. ಆದ್ರೆ ಯಾವ್ದು ಗಾಳಿಪಟನ ಅಥವಾ ಇದು ಪರಮಾತ್ಮನ ಅಥವಾ ಇದು ಡ್ರಾಮಾನ ಅಂತ ಕನ್ಫ್ಯೂಸ್.
ಓಕೆ, ಸ್ವಲ್ಪ ಹಳೆ ಕಾಲ.
ಅವ್ರದ್ದು ಆಟಿಟ್ಯೂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ.
ಯಾರ್ದು?
ಯಶ್ ಸರ್ದು.
ಹಾ.
ನುಗ್ಬೇಕು, ಮಾಡ್ಬೇಕು, ಯಾಕೆ ಬೇಲಿ ಹಾಕೋಬೇಕು?
ಕರೆಕ್ಟ್, ಕನ್ಸನ್ನ ದೊಡ್ಡದಾಗ ಕಾರಣ ಅಂತ.
ನಾವ್ ಯಾರ್ಗೂ ಕಮ್ಮಿ ಇಲ್ಲ.
ಕನ್ಸು ದೊಡ್ಡ ದೊಡ್ಡದಾಗ ಕಾರಣ ಅಂತ.
ಹಾ.
ಓಕೆ, ಸ್ವಲ್ಪ ಹಳೆ ಕಾಲಕ್ಕೆ ಹೋಗೋಣ, ಬ್ಲಾಕ್ ಅಂಡ್ ವೈಟ್ ಸ್ವಲ್ಪ.
ಅಣ್ಣ ಅಣ್ಣ ಅವ್ರದಾ?
ಹಾ, ಪಕ್ಕ.
ಹಾ, ಓಕೆ.
ವಾಸಂತಿ ನಲಿದಾಗ.
ವಾಸಂತಿ ನಲಿದಾಗ,
ಬಂದೇ ಬಿಡ್ತಾ.
ವಾಸಂತಿ ನಲಿದಾಗ, ಹಸಿರೊಟ್ಟು ನಗುವಾಗ, ವನದೇವಿ ಅಡಿ ಮೇಲೆ ಅಡಿ ಇಟ್ಟು ಬರುವಾಗ, ಮುಗಿಲೊಂದು ಕರೆದಾಗ,
ನವಿಲೊಂದು ಮರೆದಾಗ, ಒಡಲಲ್ಲಿ ಹೊಸದೊಂದು
ಒಂದು ನವಜೀವ ಬಂದಾಗ, ಕೈ ಕೈ ಸೋಕಾಗ, ಮನವೆರಡು ಬೆರೆತಾಗ, ನುಡಿದಂತ ಹೊಸರಾಗ, ಅದುವೇ ಅನುರಾಗ. ಬಾರ ನೀ ಬಂದು ನಿಂತಾಗ, ನಿಂತು ನೀ ನಕ್ಕಾಗ, ನಕ್ಕು ನೀ ಸೆಳೆದಾಗ, ಸೋತೆ ನಾನಾಗ.
ವಾಹ್ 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 ವಾಹ್, ಇಬ್ರು ಸಖತ್ತಾಗಿ. ಓಕೆ, ಇವಾಗ ನಿಮ್ಗೆ ಮತ್ತೊಂದು ರೊಮ್ಯಾಂಟಿಕ್ ಸಾಂಗ್. ಇದು ಸ್ವಲ್ಪ ಒಂಚೂರು ಹಳೇದು. ಇದು ಹೇಳ್ಬಿಡ್ತೀರಾ ಅನ್ಸುತ್ತೆ. ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾರಾಡುವ ಅರಗಿ.
ಜೊತೆಯಲ್ಲಿ
ವಾಹ್.
ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ಮೋಡದಲ್ಲಿ
ಅಲ್ಲಿ ಜೋಡಿಯಾಗಿ ತೇಲಿ
ನಲಿಯುವ, ಹಾರಾಡುವ
ಗಿಳಿಗಳ ಮಾತಾಡಿಸಿ ಮುದ್ದಾಡುವ, ಕಾಮನ ಬಿಲ್ಲೇರುವ,
Oh my God.
ಬಾ ಪ್ರೀತಿ ಕಾಣಿಕೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ನೋಡಿ ನೋಡಿ ನೋಡ್ತಾ ಇದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ತಾ ಇದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚಿಕೊಂತು ನನ್ನ ಮೂಗುತಿ. ನನನ್ನನನ್ನ.
ಆ, ಆ, ನೋಡ್ತಾ ನೋಡ್ತಾ
ಆಗೋಗೈತೆ ಯಾನೆ ಪಿರುತಿ.
ಪಸಂದಾಗ.
ಪಸಂದಾಗೋಮೆ.
Yes yes
ಏ, thank you for this such beautiful song. ಒಂಥರ ಎಲ್ಲಾ ಸಾಂಗ್ ನಮ್ ಕನ್ನಡದ ಹಾಡುಗಳನ್ನೆಲ್ಲ
ಎಲ್ಲ ಚಿಕ್ಕ ವಯಸ್ಸಿಂದ ಬಂದ್ಬಿಟ್ಟು ಅಲ್ಲ ಒಂದ್ ರೌಂಡ್ ಒಂದ್ ಟ್ರಿಪ್ ಹಾಕೊಂಡ್ ಬಂದ್ಬಿಟ್ಟು.
ಹೌದು, ಹೌದು, ಹೌದು. ಒಂದು ನಮ್ಮ ಎಲ್ಲಾ ಫೇವ್ರೆಟ್ ಹೀರೋಗಳದ್ದು ಆಯ್ತು.
ಆಯ್ತು.
ಎಲ್ಲರದ್ದು ಆಲ್ಮೋಸ್ಟ್ ಆಯ್ತು.
ನಾವ್ ಯಾಕೆ ನಿಮ್ ಸಿನಿಮಾದೊಂದು ಒಂದ್ ಒಂದ್ ಲೈನ್ ಬರ್ಬಾರ್ದು? ಇಬ್ರು ಸೇರ್ಕೊಂಡು ಒಂದ್ ಹಾಡು.
ಬೇರೇನು ತೋಚದು ಅವಳಲ್ಲದೆ, ಆಕೆಯ ಕೈ ಬರಹವು ನನದಲ್ಲವೇ.
ಓಗುಡಿ ದೇವರೇ ನನ್ನ ಮನೆ ದೇವರ, ಚೂರು ತೋರು ಓಲೈಸು.
ಇವಳಂತರ ಅಲ್ಪ ಪ್ರಾಣ,
ತರ ಅವಳೊಂಥರ
ಮಹಾಪ್ರಾಣ, ಈ ಜೋಡಿ ಮಿಲನ ಸಮೀಕರಣ, ವರ್ಣಮಾಲೆ ಕಾಗದದ ಮೇಲೆ, ಭಾಷೆ ಬರವಣಿಗೆಯ ಸಂಧಾನ.
ನೈಸ್ ನೈಸ್, ಸೂಪರ್, ಸಖತ್ತಾಗಿ ಆಡ್ತೀರ ಇಬ್ರು. ಲಾಸ್ಟ್ ಟೈಮ್ ನಾವ್ ಸಿಕ್ಕ ಹಾಡಿ ಅಂದ್ರೆ ಮಾತ್ರ ಹಾಡಿರ್ಲಿಲ್ಲ, ಇವಾಗ ನೋಡಿ ಹಾಡಿದ್ರು.
ಇಲ್ಲ, ಟು ಬಿ ವೆರಿ ಆನೆಸ್ಟ್, ಅಂದ್ರೆ ನಮ್ಮ ಮನೇಲೆಲ್ಲ ನಂಗ್ ಒಳ್ಳೆ ವಾಯ್ಸ್ ಇದೆ ಅಂತೆಲ್ಲ ಹೇಳೋರು. ಸಂಗೀತ ಕ್ಲಾಸ್ ಕರ್ಕೊಂಡು ಹೋಗು ಬಿಟ್ಟು ಬಂದಿದ್ರು. ನಾನ್ ಪಕ್ಕದ ರೋಡಲ್ಲಿ ಇದ್ರು ಡ್ಯಾನ್ಸ್ ಕ್ಲಾಸ್ ಹೋಗ್ಬಿಟ್ಟು ಇದ್ ಮಾಡ್ದೆ. ಬಟ್ ಈ ಸಿನಿಮಾದಲ್ಲಿ ನಾವೇನು ಈ ಮೂರು ವರ್ಷದಿಂದ ಜರ್ನಿ ಇದೆಯೋ, is a good singer. ಅವಾಗ ಅವಾಗ ಹಾಡೋರು ಯಾವಾಗ್ಲೂ. ಸೊ ಪಕ್ಕದಲ್ಲಿ ಕುತ್ಕೊಂಡು ನಾನು ಅವಾಗ ಅವಾಗ ಹಾಡ್ತೀನಿ. So he started noticing and saying, ಇಲ್ಲ ನಿಮ್ಗೆ ಒಳ್ಳೆ ವಾಯ್ಸ್ ಇದೆ, ನೀವ್ಯಾಕೆ ಹಾಡ್ಬಾರ್ದು ಅಂತ. So we started singing together. So ಇಬ್ರಿಗೂ ಒಳ್ಳೆ ಸಿಂಗಿಂಗ್ ರ್ಯಾಪೋ ಇದೆ.
ಸೂಪರ್.
ಈಗ ನೆಕ್ಸ್ಟ್ ಅವ್ರನ್ನ ಕೇಳಿದ್ರೆ ಈಸಿಯಾಗಿ ಹಿಂಗ್ ಆಡ್ತಾರೆ.
ನೆಕ್ಸ್ಟ್ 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 ಸಿನಿಮಾ
ಇಲ್ಲ, ಏನೋ ಪಕ್ಕದಲ್ಲಿ ಕೂತಿರೋದಕ್ಕೆ ಸ್ವಲ್ಪ ಧೈರ್ಯವಾಗಿ ಹೇಳ್ದೆ ಅಷ್ಟೇ.